ಮಗ ಎಲ್ಲೋಗಿದ್ನೆ ಇಷ್ಟ ಕಂಟ? ಅಯ್ಯೋ ಎಲ್ಲೂ ಇಲ್ಲ ಕನಕ. ಹೆಣ್ಣು ಹೋಯ್ತಿತ್ತಲ್ಲ ಶಿವಮ್ಮನೇನು ಕಳ್ಸಕ್ಕೆ ಅಂತ ಹೋಗಿದೆ. ಓದ್ಲಾ? ಹ್ಞೂ ಓದ್ಲು ಓದ್ಲು, ಪರವಾಗಿಲ್ಲ ಗಂಡು ಅಲ್ವಣೆ ಮಗ. ಹ್ಞೂ ಏನು ಹೊಸಿ ಚೆನ್ನಾಗಿ ಮಾತುಕತೆ ಆಡದ್ನೇ ವೇದ ಭಾಳ ತಿಳುವಳ್ಕಸ್ತಕಂದ್ಬಿಡು. ಶಿವಮ್ಮ ಅದೃಷ್ಟ ಮಾಡಿದ್ಲು ಕಣೆ ಮಗ ಮಾತ್ರ ಅಂತೇಳಿ ಮಣ್ ಪಡೆಯಕ್ಕೆ ಕನಕ ತಿಳುವಳ್ಕಸ್ತಾನೆ ಮಾತ್ರ. ಮಾತ್ಕೊಂಡು ನೋಡಿ ಹೆಂಗೆ ಮಾತಾಡೋನು ಯಾವ ರಸ್ತಾಗೆ ಮಾತಾಡ್ತಾನೆ ಮಾತ್ರ, ಚೆನ್ನಾಗಿ ಮಾತಾಡ್ತಾನೆ. ಅವಳುವೆ ಶಿವಮ್ಮನು ಏನೋ ಬಟ್ಟೆ ಬರೀ ಅಂತಂದವಳೆ, ಏನು ಸೀರೆ ತಂದವಳೆ ಹೆಣ್ಣಿಗೆ ಓಸಿ ಚೆನ್ನಾಗಿ ಕಾಣ್ತಿತ್ತಿಲ್ಲ ಕನಕ. ನನ್ನ ಕಣ್ಣ ಹೆಸರೇ ಆಗತ್ತೆ ಕಂದ್ಬಿಡು. ಓ ಸೀರೆ ತಂದಿದ್ದಾಳೆ. ಅಯ್ಯೋ ಮದುವೆಗೆ ಅವನು ಯಾರೋ ತಕೊಂಡಿದ್ದು ವಾಚು ಬಟ್ಟೆ ಉಂಗುರ ಎಲ್ಲ ಅವನೇ ತಕೊಂಡಿದ್ದ. ಅದಕ್ಕೆ ಒಂದು ಜೊತೆ ತಂದಿಲ್ವಲ್ಲ ಅಂದ್ಬಿಟ್ಟು ತಕೊಟ್ಟವಳೆ. ತಕೊಡ್ಲಾಕು ತಕೊಡ್ಲಿ. ಅಯ್ಯೋ ಮಗಳ್ದೆ ಏತ್ನೆ ಕಣ್ಣೆ ಅವಳಿಗೆ, ಮಗಳನ್ನೇ ಏತ್ನೆ ಮಾಡ್ತಾಳೆ. ಸುಮ್ಮನಿರು, ಹೆಂಗೋ ಪಾಪ ಚೆನ್ನಾಗಿರ್ಲಿ. ನಾನು ಎಲ್ಲಿ ಹೋಗಿದಳು ಅಂತೀನಿ, ಎಲ್ಲಿ ಬಸ್ ಸ್ಟ್ಯಾಂಡ್ ಗಂಟೆ ಹೋಗಿದ್ದ ಕಳ್ಸಕ್ಕೆ. ಹ್ಞೂ ಹೋಗಿದ್ದೆ ಕಳ್ಸದ ಅಂತ. ಅವಳು ಅಮ್ಮ ಪಾಪ ವನ್ನಮ್ಮ ಬತ್ತಿತ್ತು, ವನ್ನಮ್ಮನ ಜೊತೆ ಹೋಗಿದೆ. ಮಾತಾಡ್ಕೊಂಡ ಒಯ್ದ. ಇದೊಂದು ಸತಿಗೆ ವ್ಯವಸಾಯಕ್ಕೆ ಎಲ್ಲ ಇದು ಕಟಾವಾದ್ಮೇಲೆ ಅದನ್ನ ಹಾಕ್ತೀನಿ ಇದನ್ನ ಹಾಕ್ತೀನಿ, ಇಲ್ಲೂ ಅವನೇ ಮಾಡೋದಂತೆ ಆರಂಭವ. ನಮ್ಮ ಅತ್ತೆ ಏನು ಎಲ್ಲೂ ಕಳ್ಸಕ್ಕಿಲ್ಲ ಅಂತೆಲ್ಲ ಅಂತಿತ್ತು ಪಾಪ. ಹೆಂಗೋ ಚೆನ್ನಾಗಿ ನೋಡ್ಕೊಳ್ಳಿ ಸುಮ್ಕಿರು ಶಿವಮ್ಮ. ಆ ಕಾಲದಿಂದ ಈ ಕಾಲ ಕಂಟ್ಲುವೆ ಕಂಡನ ಮನೆ ಕೆಲಸ ಮಾಡ್ಕೊಂಡೆ ಬಂದವಳೆ. ಇನ್ಮೇಲಾರ ನಿಮ್ದಾಗಿರ್ಲಿ ಸುಮ್ಕಿರ್ನ್ಯಾಕ. ಅಯ್ಯೋ ಚೆನ್ನಾಗಿರ್ಲಿ ಸುಮ್ಕಿರಿ, ಯಾರು ಬೇಡ ಅಂದಾರವ, ಚೆನ್ನಾಗಿರ್ಲಿ ಸುಮ್ಕಿರ್ ಮಗ. ಗುಂಡನ್ ಕೇಳ್ತೀನಿ ಅಂತ ಕೇಳ್ದ ಏನಕ್ಕ? ಓ ಮಾಡ್ತೆ ಹೋದ ಮತ್ತೆ ಗುಂಡಣ್ಣ ಕೇಳ್ತೀನಿ ಸೋಮಪ್ಪನ ಕೇಳ್ತೀನಿ ಅಂತಿದೆ. ಯಾವ ವಿಷಯ ಹೇಳು? ಯಾವ ವಿಷಯನಕ್ಕ? ಓ ಅದ ಪುಟ್ಟಿಗೆ ಶ್ರೀಮಂತ ಸಸ ಮಾಡಕ್ಕೆ ಕೇಳಿದೆ. ಬೇಡ ಅಂದನ. ಗುಂಡ ಹೊಸಿ ಖುಷಿ ಪಡ್ನಿಲ್ಲ ಪಾಪ. ಮಾಡೋದಕ್ಕನವ ನಂಬಿಟ್ರೆ ಯಾರಿದ್ದರು. ಈಗ ನಮ್ಮ ಅತ್ತೆ ಮಾವನಿಗೆ ಏನು ಮಾಡಕ್ಕೆ ಏನು ಮಡಿಕೊಂಡು ಕೂತಿದ್ದಾರೆ ದುಡ್ಡ, ಅದಕ್ಕೆ ಇಲ್ಲಿಂದ ಯಾರನ್ನ ತಗೊಂಡು ಹೋಗ್ಬಿಟ್ಟು ಮಾಡಿ ಬರೋದಕ್ಕನವ ಅಂತ ಅಂದ. ಲಕ್ಷ್ಮೀನೂ ಭಾಳ ಖುಷಿ ಪಟ್ಲು. ಅತ್ತೆ ಬಿಟ್ಲು ಅವಳು ಪಾಪ ಬೇಜಾರು ಮಾಡ್ಕೊಂಡು. ಅಯ್ಯೋ ಹಾಳಾದ ಮುಂಡೆ ಮಗ, ಅಲ್ಲ ಆ ಚಂದೊಳಿ ಎಣ್ಣ ಪ್ರೀತಿಸ್ತೀನಿ ಅನ್ಕೊಂಡು ನಂಬಿಸಿ ಮೋಸ ಮಾಡ್ಬಿಟ್ನಲ್ಲಿ ನಿಮಗ. ನೋಡು ತಿರುಗಿ ನೋಡಿಲ್ವಂತೆ, ಅವತ್ತು ಒಂದಿವ್ಸ ಬಂದಿದ್ನ ಅಂತ ಇವಳು ಉಗಿದ್ ಕಳ್ಸಿದ್ಲಂತಲ್ಲ ಅವತ್ತೇ ಕೊನೆ. ಅವನು ಮಗನು ತಿರುಗಿ ನೋಡಿಲ್ವಂತೆ. ಅಯ್ಯೋ ಬರ್ದಾರ ಇರ್ಲಿ ಸುಮ್ಕಿರಿ, ಹೆಂಗ್ ಗೊತ್ತ ಕಾಲ ಕಳ್ಕೊಂಡು ಹೋಲಿ. ನನ್ನ ಮಗ ಏನು ಬಂದ್ಬಿಟ್ಟೇನು ಉದ್ಧಾರ ಮಾಡ್ತಿದ್ದಲ್ಲ ಇರ್ಲಿ. ಬರೀ ಅವ್ನ ಮನೆ ಪಟ್ಕೊಂಡು ಪಟ್ಕೊಂಡು ಅವನು ಎರ್ತಿ ಮೇಲೆ ಅವನು ಪುರಂಗತ್ತಾನ, ಅವನು ಆಲ್ಸನ ಎರ್ತೀಯ. ಅದೇ ಬುದ್ಧಿಲ್ಲ ಅಷ್ಟೇ, ನಾವು ಅನ್ಕೊಂಡ್ರೆ ನಮಗೆ ಬುದ್ಧಿಲ್ಲ ಕನಕ. ಹಂಗಲ್ಲ ಕಣ್ಮಗ, ಚಂದುಳ್ಳಿ ಎಣ್ಣ ಪ್ರೀತಿ ಪ್ರೇಮ ಅಂದ್ಬಿಟ್ಟು ಅವೆಣ್ಣ ಅದ್ಗೆ ಕುಣಿಸ್ಬಿಟ್ನಲ್ಲಿ ನಿಮಗ. ಅಯ್ಯೋ ಇವತ್ತಿನ ಕಾಲದಲ್ಲಿ ಭಾಳ ಕಷ್ಟ ಕಂತ ಹೇಳು. ಇನ್ನೇನು ಮಾಡ್ತಾರೆ ಸುಮ್ಕಿರು ಅವಳಿಗೂ ಪಾಪ. ಅವರು ನೋಡಿ ಮಾಡ್ತಿದ್ರು ಅಚ್ಚುಕಟ್ಟಾಗಿ ಎಲ್ಲ ತಾವು ಹೆಣ್ಣು ನೋಡ್ಕೊ ಬಂದಿದ್ರು, ಮಾಡಕ್ಕಿಲ್ಲ ಅಂತಿದ್ರು ನೀನಕ. ಅಯ್ಯೋ ಮಾಡಕ್ಕಲ್ಲ ಹೋಗ ಪಾಪ ಬಟ್ಟಾಡಿದ್ರು. ಅಷ್ಟೊತ್ತಿಗೆ ನನ್ನ ಮಗನಿಂದ ಅದ್ಗೆಟ್ ಹೋದ್ಲು, ಏನೋ ಬಂಡ್ ಬಡೋದು ಮಾತಾಡೋನೆ. ಅದಕ್ಕೆ ಅವೇನೋ ಅದ್ಗೆಸ್ಕೊಂಡ್ರೆ ಬಿಡು. ಏನೋ ಹಣೆ ಬರ್ದಲ್ಲಿ ಯಾರು ಬರಕಾದದು, ಅನ್ನ ನಿಕ್ಬೋದು ಹಣೆಲು ಬರಕಾದದು ಮಗ ಬಿಡು, ತಲೆಗೆಡ್ಸ್ಕೊಬೇಡ. ಅದಕ್ಕೆ ಯಾಕೆ ಏನೇನು ತಗೊಂಡೋಗೋದು, ಇನ್ನೇನು ತಗೊಂಡೋಗೋದು? ಯಾ ಪುರಿ ಉಂಡೆ, ಆಮೇಲಿಂದ ಎಲ್ಲ ಹಣ್ಣು, ಸೇಬಿನ ಹಣ್ಣು, ಅಂತೇನು ಇಂತೇನು ಅಂತ ಒಂದು ಒಂದು 9 ತಟ್ಟೆ ತುಂಬಿಟ್ಟು ಒಂದು ಸೀರೆ ತಕೊ, ಒಂದು ಹಸ್ರು ಕಲರ್ ಚೆನ್ನಾಗಿರೋದ ಕುಣಿಸ್ಬಿಟ್ಟು ಸೋಗ್ಲು ಊದ್ಬಿಟ್ಟು ಬರೋದು. ಅಕ್ಕ 9 ಥರ ತಟ್ಟೆ ಸಾಮಾನು ತಗೊಳ್ಳೋದ, ಒಂದು ಸೀರೆ ತಗೊಳ್ಳೋದ. ಅಲ್ಲಿ ಅಕ್ಕಪಕ್ಕ ಕರ್ದಿ ಮಾಡೋಕ್ಕೆ ಊಟ ಗೀಟ ಇಕ್ಬೇಕಲ್ವಕ್ಕ. ಅಲ್ಗೋಸಿಯ ಸಾಮಾನು ಸರಂಜನ ಹೇಳಿನಿ ಅದಕ್ಕೆ ಗುಂಡನ್ಗುವೆ ಸೋಮಪ್ಪನ್ಗುವೆ. ಹೋಗಾಗ ಇಲ್ಲೇ ಮೈಸೂರಿಂದನೇ ಗಾಡಿ ಕಟ್ಕೊ ಹೋಯ್ತೀವಲ್ಲ ಹಂಗುವೆ ಸಾಮಾನು ಸರಂಜಿ ಎಲ್ಲನೂ ತಗೊಂಡೋಗದ ಅಂತ. ಹಾಕು ಹಂಗೆ ಮಗ, ಒಂದು ಗೊನೆ ಬಾಳೆ ಗೊನೆ, ಒಂದು ಪಟ್ಟಿ ಎಲೆ, ಒಂದಿಷ್ಟು ಅಡ್ಕೆ ಮನೇಲಿ ಅವಲ್ಲ ಅವನೇ ತಗೊಂಡ್ರು ಆಯ್ತದೆ. ಇಲ್ಲಾಂದ್ರೆ ಅಡ್ಕೆ ಪಟ್ಟಣನೇ ತಗೊಳ್ಳೋದ ಆಯ್ತದಲ್ವ ನಿಮಗ. ಇನ್ನೇನು ಸಾಮಾನು ಸರಂಜಿ ಇನ್ನೇನು ಮಾಡಿ ಬೂಂದಿ ಪಾಯಸ ಊಟ ಅಕ್ಕಪಕ್ಕ ಕರ್ದಿ ನಾಲ್ಕು ಜನಕ್ಕೆ ಮಾಡದ ಬಿಡು. ಅವರೇನು ಅವಳಿಗೇನು ಮಾಡ್ಸ್ಕೊಳಕ್ಕೆ ಆಸೆ ಇದ್ದದ? ಗಂಡನೆ ಬಿಟ್ಬಿಟ್ಟು ಕುಂತವನೆ, ಯಾವ ಸಿರಿ ಸಂಪತ್ತು ಮಾಡ್ಸ್ಕೊಳದ ಹೆಣ್ಣು? ನೀನಂಗೆ ಆಡೋದು, ಸುಮ್ಮನೆ ಇದ್ಬಿಟ್ಟಿದ್ರು ಆಗೋದು. ಅಯ್ಯೋ ಏನು ಇಲ್ಲ ಕನಕ, ನಾನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿದ್ದಿಲ್ಲ. ಲಕ್ಷ್ಮಿ ಅವತ್ತು ಮಾತು ಮಾತಾಡ್ತವ, ಅಯ್ಯೋ ನನ್ನ ತಂಗಿಗೆ 7 ತಿಂಗಳು ತುಂಬಿ 8 ತಿಂಗಳು ನಡೀತದೆ, ಏನಾರೇ ಗಂಡ ಸರಿಯಾಗಿ ಅತ್ತೆ ಸರಿಯಾಗಿದ್ರೆ ಇವಾಗ ಶ್ರೀಮಂತ ಶಾಸ್ತ್ರ ಮಾಡ್ಬಿಟ್ಟು ಕರ್ಕ ಬರ್ಬೋದಾಗಿತ್ತು ಅಂತಂದ್ಲು. ಯಾಕೋ ನನಗೆ ಅದು ಸುತ್ತಂಗೆ ಆಯಿತು ಕನಕ, ಬೇಜಾರಾಯ್ತು ನನಗೆ. ಆಗ ಹಂಗೆ ಅನ್ಕೊಂಡೆ, ಅಯ್ಯೋ ಆದ್ರೆ ಆಯ್ತದ, ಕಾಸಿನ ಮಕ ನೋಡಕ್ಕೆ ಹೋಗ್ಬೇಡ್ದು ಬಿಡು. ಅವಳು ಪಾಪ ಇಲ್ಲೆಲ್ಲ ಇತ್ಕೊಂಡು ನಮ್ಮ ಮನೇಲಿ ಏನೇನೋ ಅವಳಿಂದ ಒಳ್ಳೇದೇ ಆಗದೆ ಹೊರತು ಪುಟ್ಟಿಯಿಂದ ಕೆಟ್ಟಾಗಿಲ್ಲಕ ಬಿಡು, ನಮ್ಮನೆ ಮಗಳಂಗಲ್ವಾ, ಅದಕ್ಕೆ ಮಾಡದ ಅಂತ ಕರ್ಕೊಂಡು ಹೋಗ್ಬಿಟ್ಟು ತಗೊಂಡೋಗ್ಬಿಡೋದು ಇಲ್ಲಿಂದಾನೆ ತಟ್ಟೆ ಸಾಮಾನು ಏನೇನು ಬೇಕು ಅಕ್ಕಿ ಅಕ್ಕಿ ಮಿಲ್ಗೆ ಹಾಕ್ಸ್ಲ ಒಂದು 2 ಮೂಟೆ ಅಕ್ಕಿ ತಗೊಂಡು ಹೋಗೋದ ಅಂತಂದೀನಿ. ಮಿಕ್ಕುರು ಮುಳ್ಬಿಟ್ಟು ಬರೋದು ಅಲ್ಲಿಗೆ. ಆಮೇಲೆ ಸಾಮಾನು ಸರದಿ ತರಕಾರಿ ಪರ್ಕಾರಿ ಅಂತ ತಗೊಂಡು ಹೋಗ್ಬಿಟ್ಟು ಅಡುಗೆ ಮಾಡಿಬಿಟ್ಟು ಬೋದಿ ಪಾಯಸ ಮಾಡಿಸ್ಬಿಟ್ಟು ನಾಲ್ಕು ಚೆನ್ನಾಗಿ ಕಂಬ್ಲಿ ಬಿಟ್ರೇನು ಬಡ್ಸನ ಕೊಟ್ಟಂದೇವ್ರು ಮಾಡ್ಬಿಟ್ಟು ಬರೋದ ಅಂತ. ಸರಿ ಕಣ್ಬಿಡು ಮಗ, ಸರಿ ಕಣ್ಬಿಡು. ಇನ್ನೇನು ಹೇಳಂಗಿದ್ದದು ಎಲ್ಲ ನೀನು ಲೆಕ್ಕಾಚಾರ ಹಾಕೊಂಡಿದೀಯಲ್ಲ, ಇನ್ಯಾರು ಮಾತಾಡಂಗಿಲ್ಲ. ಮುಂದಾಗಿ ಹೇಳ್ ಕಳಿಸ್ನೆ ಮಗ ಅವ್ರಿಗೆ, ಹಿಂಗೆ ಬತ್ತೀವಿ ಅಂತ. ಇನ್ನೇನು ಭಾನುವಾರ ಚೆನ್ನಾಗದೆ ಮಗ ಅಲ್ವಾ, ಭಾನುವಾರ ದಿವಸ ಹಿಂಗೆ ಶ್ರೀಮಂತ ಶಾಸ್ತ್ರ ಮಾಡಕ್ಕೆ ಬತ್ತೀವಿ, ಶನಿವಾರಲೇ ಹೋಗ್ಬಿಟ್ಟು ಸರಿ ಆಯ್ತದೆ, ಹಂಗೆ ಬತ್ತೀವಿ ಅಂದ್ಬಿಟ್ಟು ಹೇಳ್ ಕಳಿಸು ಯಾರ ಕೈಲಾರಿಯ. ಒಪ್ಪರ ಏನು ಹಿಂಗಂತಿದ್ದಿ, ನಾನು ಬೀಗ ಏನು ಒಪ್ಪಕ್ಕಿರಂಗಿಲ್ಲವ, ಸುಮ್ಕಿರು ಹೇಳಂಗಿಲ್ಲ ಕೇಳಂಗಿಲ್ಲ, ಸುಮ್ಮನೆ ಹೋಯ್ತಿರೋದೇ. ಗಾಡಿ ಕಟ್ಕೊಂಡು ಹೋಗ್ಬಿಟ್ಟು ಸಾಮಾನು ಇಳಿಸ್ಬಿಟ್ಟು ಮಾಡೋದು ಶ್ರೀಮಂತ ಶಾಸ್ತ್ರ ಬೇಡ ಅಂತ ಅಂದಾರ. ಯಾಕಂದರು ಸರಿ ಕಂತ ಹಾಕ್ ಮಗ, ಸರಿ ಕಣ ಹಾಕು ಹಂಗಾರೆ. ಎಲ್ಲಿ ಕುಣ್ಸೋದ್ನೆ ಈಚೆ ಕುಣ್ಸೋದ? ಅವ್ರ ಮನೆ ಒತ್ತಿಲಿ ಮನೆ ನೋಡು, ಅಲ್ಲಿ ಜಾಗ ಚೆನ್ನಾಗಿ ಅವ್ರ ಮನೆ ಕುಣ್ಸೋದು. ಇವ್ರ ಮನೆ ಮುಂದೆ ಜಾಗ ಇಲ್ವಲ್ಲ ಅಲ್ಲಿ ಕುಣ್ಸೋದು, ನಾಲ್ಕು ಚೆನ್ನಾಗಿ ಕುಣ್ಸ್ಬಿಟ್ಟು ಇಲ್ಲ ಅವ್ರ ಮನೆ ಬಾಕ್ಲಲ್ಲೂ ಜಾಗದಲ್ಲಿ ಇರೋಷ್ಟಕ್ಕೆ ಅಲ್ಲೇ ಕುಣ್ಸೋದು. ಇನ್ನೇನಕ್ಕ ಹೆಂಗೋ ಮಾಡೋಕ್ಕಾಯ್ತದ ಹಾಕು, ಹೆಂಗೋ ಮಾಡೋಕ್ಕಾಯ್ತದೆ ಹಂಗಾರೆ. ಗುಂಡಣ್ಣ ಒಪ್ಕಣ್ಣ, ಹ್ಞೂ ಒಪ್ಕಂಡ ಮಾಡೋದಕ್ಕನವ ಮಾಡೋದ ಅಂತ ಅವ್ನಿಗೆ ಆಸೆ ಇರಕ್ಕಿಲ್ವ. ಅವಳೆಲ್ಲ ಏಳ್ಗಿಳಿದಾಳೆ ಲಕ್ಷ್ಮಿ, ನಾನು ಕುಟ್ಲಿ ಹಂಗದ್ಲ ಬಾಯ್ಬಿಟ್ಟು ನನ್ಗೆ ಯಾಕೋ ಪಾಪ ಅದು ಯಾಕೆ ಬೇಕು, ಅವಳ ಮನ್ಸಲ್ಲಿ ಏನೇನೋ ಆಸೆ ಇದ್ದದ ಅಂದ್ಬಿಟ್ಟು ಮಾಡೋಕ್ಕಾಯ್ತದ ಹಾಕವ, ನಾವೇ ತಗೊಂಡೋಗ್ಬಿಟ್ಟು ಎಲ್ಲನೂ ಅಂತ ಅಂದೀವಿ. ಆಯ್ತದ ಆಯ್ತದ ಹಾಕು ಆಯ್ತದೆ. ಅಲ್ಲ ಅವನೇ ಅಂತ ಕಟ್ಕೊಂಡೆ ಮಗ, ಏನೋ ಕ್ವಾಪ್ತಲ್ಲಿ ಈಗ ಎರಡನೇ ಮದುವೆ ಆದ್ಮೇಲೆ ಅಂದ್ಬಿಟ್ಟು ಒಂದು ಮಾತು ಬೋದವಳೆ ಇಲ್ಲ ಅನ್ನಕ್ಕಿಲ್ಲ ಬಂದಂತಲ್ಲ. ಅವಳು ಬಿಟ್ಬಿಟ್ಟು ಇರೋಬ್ರ ಚಿನ್ನ ಒಡವೆನ ಓದ್ಕೊ ಓಡೋದ್ಲಂತ ಕಿರಿ ಇರ್ತೀವಿ. ಅದಾದ್ಮೇಲೆ ಬಂದ್ಮೇಲೆ ಬೋದ್ಲಂತೆ ಇಲ್ಲ ಅಂತ ಅವಳು ಹೇಳ್ತಾಳೆ. ಅದಾದ್ಮೇಲೆ ಸ್ಯಾಲ್ ಮಾಡಿಸ್ಕೊಂಡು ಬಂದು ಸರಿ ಮಾಡ್ಕೊಳ್ಳೋದ ಮಟ್ಟದ ಅಂತಾನೆ ಬಿಟ್ಟು ಅವ್ರು ಮುಂಡೆನೂ ಬರ್ನಿಲ್ವಂತೆ, ನನ್ನ ಮಗನೂ ಬರ್ನಿಲ್ವಂತೆ. ಬರ್ದವ್ರು ಇರಲಿ ಸುಮ್ಕಿರು, ಅವ್ರು ಬರ್ದವ್ದೇ ಒಳ್ಳೇದು ಕತೆ. ಆ ಮುಂಡೆ ಮಕ್ಕಳು ಬಾಳ್ಸಕ್ಲಕ್ಕಂದ್ಬಿಡ್ನೆ ಹೆಣ್ಣು ನಮಗ, ಸುಮ್ಮನೆ ಯಾಕೆ ಆಸೆ ಇಟ್ಕೋಬೇಕು, ಸುಮ್ಮ ಬಿಸಾಕ್ಬೇಕು ಅಷ್ಟೇ. ಹ್ಞೂ ಬಾಳಿಸ್ತಾರೆ ಬಾಳಿಸ್ತಾರೆ ಕಂದ್ಬಿಡೋರು, ಅವ್ರು ಬಾಳ್ಸಕ್ಲಕ್ಕಂದ್ ಬಿಡಕ. ಅಕ್ಕ ನಾನು ಏನೋ ಒಂದು ಮಾತಾ ಅಲ್ಲಿ ಹೋಗಿ ಅವ್ರು ಕೊಟ್ಟು ಅನ್ವ ಸತ್ತಕ್ಕೆ ಸುಮ್ ಕಣ್ಣು ಮರೆಗೆ ಇವಳು ಇಲ್ಲಿ ಇದ್ಬಿಟ್ರೆ ಸರಿಕ ಸುಮ್ಕಿರು, ಅಲ್ಲೇ ಇರ್ಲಿ ಸುಮ್ಕಿರಕ್ಕ. ಇನ್ನು ಆ ಬೀಗರಿಗೂ ಬಿಕ್ತಿಗೂ ಇನ್ಯಾರು ದಿಕ್ಕು ಇರ್ಲಿ ಬಿಡು ಅಲ್ಲೇ ಅಂತ. ನನ್ನ ಮಗ ಆಗಿದ್ರೆ ಇಷ್ಟು ದಿವಸ ಕಂಡು ಬರ್ದಾನೆ ಇರ್ತಿದ್ನ, ನಾನು ಇರ್ತಿ ಬೋಸ್ರಿ ಅವ್ಳು ಹೋಗಿ ನೋಡ್ಬೇಕು ಮಟ್ಬೇಕು ಅಂದಾನೆ ಬಿಟ್ಟು ನೀನು ಹೇಳಂಗ ಅವ್ನು ಬರೋಕಿಲ್ಲ ಕಂದ್ಬಿಡ್ನೆ ಮಗ, ಅದು ಗುಂಡಾಕೊಂಡವ್ರೆ ಕತೆ. ಅವರು ನಾವೇ ದಮ್ಮ ಅನ್ಕೊಂಡು ಹೋಗ್ಲಿ ಅಂತ ದಮ್ಮಯ್ಯ ಅನ್ಕೊಂಡು ಹೋಗಂತ ಪರಿಸ್ಥಿತಿ ಇದ್ದಾರನೆ ಅವರು. ಹಾಂ ಒಂದಾರ ಒಂದು ಬಿಡ್ನಿಲ್ಲ ಹೆಣ್ಣ, ಯಾರ್ಯಾರಿಗೋ ಓದೋದವ್ರಿಗೆಲ್ಲ ಹೋಲ್ಸಕ್ಕಾದ ಅಂತ ಎಣ್ಣ ಅಂತ ಎಣ್ಣೆನು ಅವೆಣ್ಣು ಅಂತದ ಪುಟ್ಟಿ ಚಿಂದಂತ ಎಣ್ಣ ತಗೊಂಡೋಗ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಪ್ರೀತಿ ಪ್ರೇಮ ಅಂತ ತಲೆಗೆಡ್ಸ್ಬಿಟ್ಟು ಕರ್ಕೊಂಡೋಗಿ ಇವತ್ತು ಹೆಣ್ಣನ ಜೀವನ ಹಾಳು ಮಾಡ್ಕೊಂಡು ಸುಮ್ಮನಲ್ಲ ಅವನು ಉದ್ಧಾರ ಅದ ಅವನು. ಯಾಕೆ ಹೋಯ್ಕಿಲ್ ಮನೆ ಮಗ ಮಾತಾಡಕ್ಕೆ ಹೋಗ್ಬಾರ್ದು ಕನಕ, ಕಣ್ಣಲ್ಲಿ ನೋಡ್ಬೇಕು. ಈಗ ಏನಪ್ಪ ನಮ್ಮ ಹೆಣ್ಣ ನಾವು ನೋಡ್ಕೋಬೇಕು ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನಿದದು. ಅದಕ್ಕೆ ಯಾರನ್ನ ತಕೊಂಡು ಹೋಗ್ಬಿಟ್ಟು ಮಾಡ್ಬಿಟ್ಟು ಬರೋದ ಅಂತ ಕನಕ. ಆಯ್ತು ಹಾಕು, ಇಲ್ಲೂ ಕರಿ, ಶಿವಮ್ಮನ್ ಕರಿ, ವನ್ನಮ್ಮನ್ ಕರಿ, ಕರ್ಗಮ್ಮನ್ ಕರ್ಕೋ. ಇನ್ನು ನಮ್ಮನೆ ಲಕ್ಷ್ಮಿ ಐಕ್ಳು, ಆಮೇಲೆ ಇವಳು ಮುದ್ಲಕ್ಷ್ಮಿಗೆ ಹೇಳ್ಬಿಡೋದ ಅವ್ರು ಅವ್ರ ಅತ್ತಿಗೆ, ಅವ್ರ ಮಾವೇನ ಅಲ್ಲಿ ಹೋಗಿ ಸೇರ್ಕೊಂಡಿದ್ದಾನಂತಲ್ಲ ಮಗಳ ಮನೇಲಿ. ಜಗಳ ಬಂತೆ ಮಗಳು ಕರೆಯಕ್ಕಿಲ್ಲ ಬೌನ್ಸಕ್ಕಿಲ್ಲ ಅಂದ್ಬಿಟ್ಟು ಇಲ್ಲೇ ಇದ್ಲಲ್ವ, ಇನ್ನೂ ಒಂದು ತಿಂಗಳಾಗಿಲ್ಲ ಹೋಗಿ ಅವಳು ಅವ್ರನ್ನ ಏನಕ್ಕ ಬೌನ್ಸರು? ಹಾಂ, ಹೋಗಾಗ ಒಂದು ಗಂಡ ಬಂದಷ್ಟು ಗುಡ ಗುಡ್ಡ ಮುಗಿನೆತ್ಕೊ ಓಡೋಗಳೆ. ಇಲ್ಲ ಒಂದು ಮಾತು ಹೇಳಿಲ್ವಂತೆ, ಹಿಂಗೆ ಬರ್ತೀನಿ ಹೋಯ್ತೀನಿ ಅಂತ ಒಂದು ಮಾತನ್ನಿವಂತೆ ಅವಳು. ಹಂಗಾದ್ರೆ ಹೆಂಗೆ ಮಾಡೋರು? ಇವ್ರು ಮೇಲ್ ಬಿದ್ದೋದಾರ ಅವಳು ಮಾತಾಡ್ಸಕ್ಕೆ. ಅಲ್ಲ, ನಮ್ಮ ಅಣ್ಣ ಎಷ್ಟು ಇಸ್ಕೊಂಡ್ಲು ಇಸ್ಕೊಂಡವನೆ, ಹೋಗೋ ಹೊತ್ನಲ್ಲಿ ಹೇಳ್ಬಿಟ್ಟು ಹೋಗದ, ಅಣ್ಣ ಹಿಂಗೆ ಕರೆಯಕ್ಕೆ ಬಂದವ್ರು ಹೆಂಗೆ ಮಾಡೋಣ, ಹೋಗೋಣ ಬಿಡೋಣ, ಏನು ಒಂದು ಮಾತು ಬಿಡ್ಬೇಕಾ? ಇವ್ರು ಕರ್ದಿಲ್ಲ ಅಂದ್ಬಿಟ್ಟು ಅದೇನೋ ಮುದ್ಲಕ್ಷ್ಮಿ ಅವ್ರ ಮಾವ ಜಗಳಾಡ್ಕೊಂಡು ಸೋಮಪ್ಪನ ಕುಟೆ ಅಲ್ಲೈತನಂತೆ ಮಗಳ ಮನೆ. ಇರ್ಲಿ ತಕವ, ಅದು ಎಷ್ಟು ಇಸ್ಕೊಂಡು ಮಗಳು ಇಸ್ಕೊಂಡಳು ನೋಡಕ್ಕಾಯ್ತದೆ, ಅದು ಎಷ್ಟು ಇಸ್ಕೊಂಡು ಇಸ್ಕೊಂಡಳು ನೋಡಕ್ಕಾಯ್ತದೆ, ಹಾಕು ಇರ್ಲಂತೆ. ಇವ್ರು ಹೋಗ್ಬೇಡ್ದು ಕರೆಯಕ್ಕೆ, ಅವಳು ಇಟ್ಟಿಕ್ಕಳ ಅವಳು ಅವ್ವ ಅದೇ ಇನ್ನೊಂದು ಹೊತ್ತು ನಾನೇ ಉಣ್ತೀನಿ ಅಂತಾಳೆ. ಅದಕ್ಕೆ ಅವನಿಲ್ಲ, ಒಬ್ಬರದಾಗ ಇರ್ಲಿ, ಮುದ್ಲಕ್ಷ್ಮಿ ಅವ್ರ ಅತ್ತೆ ಬತ್ತಾಳೆ ಅದಕ್ಕೆ. ಆಮೇಲಿಂದ ಸೋಮಪ್ಪ ಇಲ್ಲಿ ಗುಂಡಣ್ಣ, ನಾವು ಇಷ್ಟು ಜನ ಹೋಗಕ್ಕಾಯ್ತದೆ ಬಿಡು, ಹಂಗೆ ಮಾಡೋಕ್ಕಾಯ್ತದೆ ಬಿಡು, ಹಂಗೆ ಮಾಡೋಕ್ಕಾಯ್ತದೆ ಬಿಡ್ನೆ ತೆಗೆ ಮಗ. ಅಯ್ಯೋ ಹೋಗು ಪಾಪ, ನನಗೆ ಒಂಥರ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ. ಏನು ಬೀಗರು ಒಂದಿಷ್ಟು ಗಾತ್ರ ಆಗರೆ ಕೊರ್ಗಿ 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 ನೆಮ್ಮದಿ ಅನ್ನೋದೇ ಇಲ್ಲ ಕನಕ ಅವ್ರಿಗೆ ಪಾಪ. ಅಯ್ಯೋ ವಯ್ಯ ಭಾಳ ಮನ್ಸು ಕಚ್ಕೊಳ್ಳೋ ಜಾಸ್ತಿ. ಏನೇ ಹೋಗು, ಮಾಡೋ ಕೆಲಸ ಇಲ್ಲ ಅಂದವ್ರು ಯಾರೇ ಅಲ್ಲ ಕಣ್ಣೆ, ನಾನು ಹೇಳೋದೊಂದು ಅಂತ ಇದೇನು ಹಾಂ ಅಷ್ಟೊಂದು ಮುನ್ಸ್ ಕಚ್ಕೋಬೇಕು ಅನ್ನೋದೇನಿದ್ರೆ ಆಗೋದು ಹಾಗೆ ಆಯ್ತದೆ. ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ್ದು, ಅವ ಹಿಂಗೆ ಬುದ್ಧಿ ಇಲ್ಲ ಮಾಡು ಬಾಂಗ್ಬಾ. ಏನೇ ಅಲ್ಲಿ ಕನಕ ನೀನೇನು ಹೇಳ್ತೀಯೇ ಅಲ್ಲಿ ಅವ ಕಣ್ಣಲ್ಲಿ ನೋಡ್ಬೇಕಲ್ಲ, ತುಂಬುದ್ ಬಸ್ರಿ ಗಂಡ ಬುಡ್ತಾನೆ ತಳಗೊಂಡು ಮಾತಾಡ್ತಾರೆ ಜನಗಳು, ಅವೆಲ್ಲ ಕೇಳ್ಕೊಂಡು ಸಹಿಸ್ಕೊಂಡು ಅವಯ್ಯ ಹೆಂಗಿದ್ದದು ಹೇಳ್ತೀಯಲ್ಲ ನೀನು. ಅಯ್ಯೋ, ಏನು ಮಾಡೋಕ್ಕಾಗಿಲ್ಲ ಕಣ್ಮಗ, ಎಲ್ಲ ಹಣೆ ಬರ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.